ಭೀಮಸಂದ್ರದಲ್ಲಿ ಹಜರತ್ ಮೊಹಮ್ಮದ್ ಖಾಜಾ ಸಾನಿ ಆರಿಫ್ ಶಾ ಚಿಸ್ತಿ ಅಲ್ ಖಾದ್ರಿರವರ ಉರುಸ್ ಮತ್ತು ಸಂದಲ್ ಕಾರ್ಯಕ್ರಮ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಪ್ರತಿ ವರ್ಷದಂತೆ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಕೇಂದ್ರವಾದ ತುಮಕೂರಿನ ಭೀಮಸಂದ್ರದಲ್ಲಿ ಹಜರತ್ ಮೊಹಮ್ಮದ್ ಖಾಜಾ ಸಾನಿ ಆರಿಫ್ ಶಾ ಚಿಸ್ತಿ ಅಲ್ ಖಾದ್ರಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೆರಡನೇ ವರ್ಷದ ಸಂದಲ್ ಮತ್ತು ಉರುಸ್ ನಿನ್ನೆ ಮತ್ತು ಇಂದು ನಡೆಯಿತು. ಇನ್ನು ಈ ಕಾರ್ಯಕ್ರಮ ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಸಾವಿರಾರು ಜನ ಕೂಡಿ ಭೀಮಸಂದ್ರದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ದೈವಾಂಶ ಸಂಭೂತರಾದ ಹಜರತ್ ಮೊಹಮ್ಮದ್ ಖಾಜಾ ಸಾನಿ ಆರಿಫ್ ಶಾ ಖಾದ್ರಿರವರ ಕೃಪೆಗೆ ಪಾತ್ರರಾದರು. ಈ ಟ್ರಸ್ಟ್ ಮುಂದಿನ ದಿನಗಳಲ್ಲಿ ಉಚಿತ ಆಂಬ್ಯುಲೆನ್ಸ್ ಸೇವೆ, ಬಡವರಿಗೆ ಸಹಾಯ ಹಸ್ತ ನೀಡುವ ಉದ್ದೇಶ ಹೊಂದಿದ್ದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇನ್ನು ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಉಬೇದುಲ್ಲಾ ಖಾನ್, ಉಪಾಧ್ಯಕ್ಷರಾದ ಮುನೀರ್ ಖಾನ್, ಸೆಕ್ರೆಟರಿ ಇನಾಯತುಲ್ಲಾ ಖಾನ್, ಖಜಾಂಚಿ ನಾಜಿಯಾ, ಪದಾಧಿಕಾರಿಗಳಾದ ಆರಿಫ್ ಪಾಷಾ, ಸುಹೇಲ್ ಪಾಷಾ, ಆಸಿಫುಲ್ಲಾ ಖಾನ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್, ನಾವು ಇದು ಉರುಸ್ ಬಂದು ಇಪ್ಪತ್ತೆರಡನೇ ವರ್ಷದ ವೈಭವದಿಂದ ಮಾಡ್ತಾ ಇದೀವಿ. ಹಜರತ್ ಖ್ವಾಜಾ ಸಾನಿ ಆರಿಫುಲ್ಲಾ ಶಾ ಚಿಶ್ತಿಯುಲ್ ಖಾದ್ರಿ ಟ್ರಸ್ಟ್ ವತಿಯಿಂದ ವರ್ಷ ವರ್ಷ ಬಹಳ ಅದ್ದೂರಿಯಿಂದ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಭಾವೈಕ್ಯತೆಯಿಂದ ಬಾಂಧವ್ಯತೆಯಿಂದ ಮಾಡ್ಕೊಂಡ್ ಆಚರಿಸ್ಕೊಂಡ್ ಬರ್ತಾ ಇದೀವಿ ಸರ್. ಸರ್, ಕಮಿಟಿಯಲ್ಲಿ ಟೋಟಲ್ ಏಳು ಜನ ಇದೀವಿ ಸರ್. ಡಾಕ್ಟರ್ ಹಜರತ್ ಆರಿಫುಲ್ಲಾ ಶಾ ಚಿಶ್ತಿಯುಲ್ ಖಾದ್ರಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಾಡ್ಕೊಂಡ್ ಬರ್ತಾ ಇರೋದು ಸರ್. ಇವರ ಅಧ್ಯಕ್ಷರಾದ ಪ್ರೆಸಿಡೆಂಟ್ ಇರ್ಫಾನ್ ಉಲ್ಲಾ ಶಾ ಚಿಶ್ತಿಯುಲ್ ಖಾದ್ರಿ ಇಲ್ಲೇ ಇದ್ದಾರೆ ಸರ್. ಸರ್, ಈ ಟ್ರಸ್ಟ್ ಇಂದ ಆರಿಫುಲ್ಲಾ ಶಾ ಚಿಶ್ತಿಯುಲ್ ಖಾದ್ರಿ ಟ್ರಸ್ಟ್ ವತಿಯಿಂದ ನಾವು ಭೀಮಸಂದ್ರದಲ್ಲಿ ಬಡವರಿಗೆ ಅನುಕೂಲ ಆಗ್ಬೇಕು ಅಂತ ಸಮಾಜ ಸೇವೆ ಸೋಷಿಯಲ್ ವರ್ಕರ್ ಮಾಡ್ಕೊಂಡ್ ಬರ್ತಾ ಇದೀವಿ. ಹೆಂಗಂದ್ರೆ ಇವಾಗ ಸಪೋಸ್ ಯಾರಿಗಾದ್ರೂ ಬ್ಲಡ್ ಬೇಕಾಗಿರುತ್ತೆ, ಸೊ ನಮ್ಮ ಟ್ರಸ್ಟ್ಗೆ ಅವರು ಫೋನ್ ಮಾಡಿ ಕರೆ ಮಾಡಿದ್ರೆ ನಮ್ ಕೈಲಿ ಎಲ್ಲಾಗುತ್ತೋ ಅಲ್ಲಿ ಒಂದ್ ಯೂನಿಟ್ ಆಗ್ಬೋದು, ಎರಡು ಯೂನಿಟ್ ಆಗ್ಬೋದು, ಎಲ್ ಬೇಕಾದ್ರೂ ಬ್ಲಡ್ ಡೊನೇಟ್ ಮಾಡೋದಾಗಿದ್ರೆ ಏನಾದ್ರೂ ಒಂದು ಅರೇಂಜ್ ಮಾಡ್ಕೊಡ್ತೀವಿ. ಅದಾದ ನಂತರ ಆಂಬುಲೆನ್ಸ್ ವ್ಯವಸ್ಥೆ ಏನಾದ್ರೂ ಇದ್ರೂನು ನಮ್ ಕಡೆ ನಮ್ ಕಡೆಯಿಂದ ಆಂಬುಲೆನ್ಸ್ ವ್ಯವಸ್ಥೆನೂ ಮಾಡಿಸ್ತೀವಿ ಸರ್. ಹಾಗೂ ಏನ್ ನಮ್ಮ ಮಕ್ಕಳ ಮದ್ರಸ ಬೆಳಿಗ್ಗೆ ಹೊತ್ತು ನಮ್ಮ ಹುಡುಗರು ಬರ್ತಾರೆ, ಭೀಮಸಂದ್ರದ ಆರನೇ ವಾರ್ಡಿಂದ ಹುಡುಗರು ಬರ್ತಾರೆ, ಅವ್ರಿಗೂ ಒಂದ್ ಮದ್ರಸ ಆಗ್ಲಿ ಅಂತ ಮಕ್ಕಳ ಮದ್ರಸನ ಬೆಳಿಗ್ಗೆ ಹೊತ್ತು ಓದಿಸ್ತಾ ಇದೀವಿ ಸರ್. ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಇದು ಏನ್ ಹಿಂದ್ಗಡೆ ಜಾಗ ಇದೆ ಅದ್ ಸ್ವಲ್ಪ ತಗೊಂಡು ಕನ್ಸ್ಟ್ರಕ್ಷನ್ ಮಾಡಿ ಇಲ್ಲೊಂದ್ ಮಸೀದಿ ನಿರ್ಮಾಣ ಮಾಡ್ಬೇಕಂತ ಇದೀವಿ. ಮದ್ರಸಾ ಮತ್ತು ಮಸೀದಿ ಎರಡು ನಿರ್ಮಾಣ ಮಾಡ್ಬೇಕು ಅಂತ ಇದೀವಿ. ಹಾಗೂ ಭಕ್ತಾದಿಗಳಲ್ಲಿ ವಿನಂತಿ ಏನಂದ್ರೆ, ಎಲ್ಲರೂ ಈಗ ಹೇಗೆ ಜೊತೆಗೂಡಿ ಒಂದಾಗಿ ಇಲ್ಲಿ ಎಲ್ಲಿ ಎಲ್ಲಿ ಇಲ್ಲಿವರೆಗೂ ಬಂದಿದ್ದೀರೋ ಅದೇ ರೀತಿ ಮುಂದೆನೂ ನಡ್ಸ್ಕೊಂಡು ಹೋಗಿ ಮುಂದೆನೂ ಸಹಕಾರ ಎಲ್ಲಾರ್ದು ಬೇಕು ಅಂತ ಈ ನಮ್ಮ ಹಜರತ್ ಖಾಜಾ ಸಾನಿ ಆರಿಫುಲ್ಲಾ ಶಾ ಚಿಶ್ತಿಯುಲ್ ಖಾದ್ರಿ ಟ್ರಸ್ಟ್ ವತಿಯಿಂದ ನಿಮ್ಮೆಲ್ಲರಿಗೂ ಕಳ್ಕಳಿಯ ವಿನಂತಿ ಮಾಡ್ಕೊಂಡು ಕೇಳ್ಕೊಂತ ಇದ್ದೀನಿ.
ತುಮಕೂರು ನಗರದ ಭೀಮಸಂದ್ರದಲ್ಲಿ ಆಸ್ಥಾನೆಯೇ ಹಜರತ್ ಚಿಶ್ತಿಯುಲ್ ಖಾದ್ರಿ ಖಾಜಿ ಸಾನಿ ಆರಿಫುಲ್ಲಾ ಶಾ ಅವರವರು ಆಸ್ಥಾನದ ಇವರ ಶಿಜ್ರಾಯೆ ಅಲ್ಲಾಗೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊಹಮ್ಮದ್ ಪೈಗಂಬರ್ ಅವರಿಗೆ ಇವರ ಶಿಜ್ರಾ ಮುಬಾರಕ್ ಸೇರುತ್ತದೆ. ಇಲ್ಲಿ ಬಾಂಧವರು ಬರ್ತಾರೆ, ಮುಸ್ ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು ಬರ್ತಾರೆ. ತನ್ನ ತನ್ನ ಬೇಡಿಕೆಗಳನ್ನು ಇಲ್ಲಿ ಬಂದು ಪೂರೈಸಿಕೊಂಡು ಹೋಗುತ್ತಾರೆ. ಇದು ಒಂದು ಪವಿತ್ರವಾದ ಸ್ಥಳ. ಮತ್ತು ಇವರು ಸೂಫಿ ಸಂತರು. ಯಾವಾಗ ಸೂಫಿ ಸಂತರು ಪ್ರಾರ- ಪ್ರಾರಂಭವಾಯಿತು ಹಿಂದೂಸ್ತಾನದಲ್ಲಿ, ಅವಾಗಲಿಂದನೂ ಸೂಫಿ ಸಂತರು ಇದ್ದಾರೆ ಇಲ್ಲಿ. ಅದೇ ತರ ನಮ್ಮ ಖಾಜಾ ಗರೀಬ್ ನವಾಜ್ ಹಿಂದಲಲ್ಲಿ ಅತ್ತಾಯ ರಸೂಲ್ ಅಜ್ಮೀರ್ ಅವರಿಂದ ಇವರ ಶಿಜರಾಯ್ ಮುಬಾರಕ ಸೇರುತ್ತದೆ. ನಾವು ತುಮಕೂರಿನಲ್ಲಿ ಸಿಲ್ಸಿಲೆ ರಫಾಯಿಯ ಮತ್ತು ಶ್ರೀ ಮತ್ತು ಹಜರತ್ ಬದಿಯುದ್ದೀನ್ ಜಿಂದಾ ಶಾ ಮದಾರ್ ರವರ ಹಜರತ್ ಅಹ್ಲೆ ತಫಾತ್ ಸಿಲ್ಸಿಲಾ ಮತ್ತು ಚಾರ್ ಪೀರ್ ಚೌದಾ ಖಾನ್ವಾದಲ್ಲಿ ಸೂಫಿ ಸಂತರ ಖಾನ್ವಾದಲ್ಲಿ ಚಿಸ್ತಿಯಾ ಮತ್ತು ಖಾದ್ರಿಯಾ, ರಫಾಯಿಯಾ, ಬಾನ್ವಾ ಮತ್ತು ಅಹ್ಲೆ ತಫಾತ್ ಸಿಲ್ಸಿಲಾ ಸೇರುತ್ತದೆ. ಇವಲ್ಲಿ ಇದರಲ್ಲಿ ಏನು ಅಂದರೆ, ನಾವು ಚಾರ್ ಪೀರ್ ಚೌದಾ ಖಾನ್ವಾದ ಪೆನಗೊಂಡ ಶರೀಫ್ ರವೊಂದು ತಾಲೂಕಾ ತಿಕ್ತೀವಿ ಮತ್ತು ಎಲ್ಲರೂ ಬಂದು ಇಲ್ಲಿ ಚಾರ್ ಪೀರ್ ಚೌದಾ ಖಾನ್ವಾದ ಎಲ್ಲ ಸೂಫಿ ಸಂತರು ಬಂದು ಇಲ್ಲಿ ಸಂದಲೆ ಮುಬಾರಕ್ ಮತ್ತು ಉರ್ಸ್ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ ಬಾಂದ್ ಮಾ- ಮಾಡುತ್ತೀವಿ.